ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹತ್ವದ ಬೆಳವಣಿಗೆಯೊಂದರಲ್ಲಿ ಸರ್ಕಾರದ ಪ್ರಭಾವಿ ಮಂತ್ರಿಗೆ ಸುಪ್ರೀಂ ಕೋರ್ಟ್ ಚಾಟಿ ಏಟು ಕೊಟ್ಟಿದೆ. ಬಹಳ ಮಹತ್ವದ ಆದೇಶ ಹೊರಬಿದ್ದಿದೆ. ದಶಕಗಳ ಬಳಿಕ ಪ್ರಭಾವಿ ಮಂತ್ರಿಗೆ ಭಾರಿ ಮುಖಭಂಗ, ಸರ್ಕಾರಕ್ಕಿದು ನಿಜಕ್ಕೂ ಮುಜುಗರದ ವಿಚಾರ. ಏನಾಗಿದೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯ ಸರ್ಕಾರದ ಅತ್ಯಂತ ದೊಡ್ಡ ಮಿನಿಸ್ಟರ್ ಇವರು, ಪ್ರಭಾವಿ ಸೀನಿಯರ್ ಮಿನಿಸ್ಟರು ಇವತ್ತು ಸುಪ್ರೀಂ ಕೋರ್ಟ್ನಿಂದ ಚಾಟಿ ಏಟನ್ನ ಪಡ್ಕೊಂಡಿದ್ದಾರೆ. ಎಷ್ಟು ಮುಜುಗರಕ್ಕೆ ಕಾರಣ ಆಗಿರೋ ವಿಚಾರ ಅಂದ್ರೆ ಸರ್ಕಾರಕ್ಕೆ ಇವರೇ ಕಾನೂನು ಸಚಿವರು, ಆದ್ರೆ ಕಾನೂನನ್ನ ಯಾವ ರೀತಿ ಇಲ್ಲಿ ದುರ್ಬಳಕೆ ಮಾಡಿಕೊಳ್ಳಲಾಗಿತ್ತು, ಆಶ್ಚರ್ಯ ಆಗ್ತಿದೆ ನಿಮ್ಮ ವಾದವನ್ನ ನೋಡಿ ಅಂತ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ. ಬಿಗ್ ಆಕ್ಷನ್ ಅನ್ನ ಈಗ ತಗೊಳ್ತಾ ಇರೋದು. ಏನ್ ಕೇಸು ನೋಡ್ತಾ ಹೋಗಿ. ಸುಪ್ರೀಂ ಕೋರ್ಟ್ನಿಂದ ಕಾನೂನು ಸಚಿವ ಎಚ್ ಕೆ ಪಾಟೀಲ್ರಿಗೆ ಈಗ ಕಪಾಳ ಮೋಕ್ಷ ಆಗಿದೆ. ಬಿಗ್ ಸೆಟ್ ಬ್ಯಾಕ್ ಇದು. ಎಚ್ ಕೆ ಪಾಟೀಲ್ರು ಏನ್ ಮಾಡಿದ್ರು ಹಾಗಾದ್ರೆ? ಅವ್ರು ಮಾಡಿದ್ರು, ಅವ್ರ ತಂದೆಯವ್ರ ಕಾಲದಲ್ಲಿ, ಕೆ ಎಚ್ ಪಾಟೀಲ್ರ ಕಾಲದಲ್ಲಿ ಆಗಿತ್ತೋ, ಒಟ್ನಲ್ಲಿ ಅವರ ಕುಟುಂಬದ ವಿರುದ್ಧ ಈ ಎಚ್ ಕೆ ಪಾಟೀಲ್ರು ಅದನ್ನೇ ಹೇಳ್ಕೊಂಡು ಬಂದಿದ್ರು. ಅವರು 60 ವರ್ಷಗಳಿಂದ ಅವರ ಫ್ಯಾಮಿಲಿ ಮೇಲೆ ಆರೋಪ ಇತ್ತು. ಈಗ ಅದು ಸುಪ್ರೀಂ ಕೋರ್ಟ್ನಲ್ಲಿ ಇತ್ಯರ್ಥ ಆಗಿದೆ. ಎಚ್ ಕೆ ಪಾಟೀಲ್ರಿಗೆ ಶಾಕ್ ಎದುರಾಗಿದೆ. ರಾಜ್ಯದ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ರು ಹುಬ್ಬಳ್ಳಿಯ ಪಿಂಟೋ ಸರ್ಕಲ್ ಬಳಿ 15 ಗುಂಟೆ ಜಾಗ ಕಬಳಿಸಿದ ಆರೋಪ. ಹುಬ್ಬಳ್ಳಿಯ ಪಿಂಟೋ ಸರ್ಕಲ್ ಅಲ್ಲಿ 15 ಗುಂಟೆ ಜಾಗ, ಇದು ಆಗಿದ್ದು ನಿನ್ನೆ ಮೊನ್ನೆ ಅಲ್ಲ, ಹಳೇ ಕಾಲದಲ್ಲಿ 60 ವರ್ಷಗಳ ಹಿಂದೆ. 60 ವರ್ಷಗಳ ಹಿಂದೆ ಉಪಬಾಡಿಗೆ ಅಂದ್ರೆ ಒಂದು ಈ ಯಾವುದೋ ಕಂಪ್ನಿನೋ ಎಲ್ಲಿ ಅವರೋ ಒಂದು ಫ್ಯಾಮಿಲಿಯವರು ಪಾಪ ಸುಮಾರು ಬೇರೆ ಬೇರೆ ಅಂಗಡಿಗಳಿಗೆ, ವಾಣಿಜ್ಯ ಮಳಿಗೆಗಳಿಗೆಲ್ಲ ಬಾಡಿಗೆ ಕೊಟ್ಟಿರ್ತಾರೆ. ಆ ಬಾಡಿಗೆಗೆ ಯಾರಿಗೆ ಕೊಟ್ಟಿರ್ತಾರೋ ಅವರಿಂದ ಇವ್ರು ಬಾಡಿಗೆಗೆ ಪಡ್ಕೊಂಡಿರ್ತಾರೆ. ಕೆ ಎಚ್ ಪಾಟೀಲ್ರು ಅನ್ಸತ್ತೆ, ಇವ್ರ ತಂದೆಯವರು ಪಡ್ಕೊಂಡಿದ್ದು ಅಥವಾ ಇವ್ರ ಫ್ಯಾಮಿಲಿಯವ್ರು ಪಡ್ಕೊಂಡಿದ್ದು. ಏನು ಮಾಡೋಕ್ಕೆ, ಒಂದು ಪೇಪರ್ ಮಾಡೋದಕ್ಕೆ, news paper something related to ಪತ್ರಿಕೋದ್ಯಮ, ಅದಕ್ಕೆ ಒಂದು ಉಪಬಾಡಿಗೆ ತಗೊಂಡಿರ್ತಾರೆ ಆ ಜಾಗ. ಕಾಲಕ್ರಮೇಣ ಆ ಜಾಗನೇ ನಮ್ದು, ಡೈರೆಕ್ಟ್ ಬಾಡಿಗೆನೂ ಅಲ್ಲ, ಬಾಡಿಗೆ ತಗೊಂಡವರಿಂದ ಬಾಡಿಗೆ, ಉಪಬಾಡಿಗೆ, ಆ ಜಾಗನೇ ನಮ್ಮದು ಅಂತ ಕ್ಲೇಮ್ ಮಾಡೋಕೆ ಶುರು ಮಾಡ್ತಾರೆ. ಅದು ಲೋಕಲ್ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ ತನಕ ಬರುತ್ತೆ. ನೇರವಾಗಿ ಅವ್ರ ಪಾಪ ಡಾಕ್ಯುಮೆಂಟ್ ಇಟ್ಕೊಂಡು ಹೋರಾಟ ಮಾಡಿದ್ರು. ಇವರು ಪ್ರಭಾವಿ ಅನ್ನೋ ಕಾರಣಕ್ಕೆ ಇಷ್ಟು ದಿನ ಕೇಸನ್ನು ಡ್ರ್ಯಾಗ್ ಮಾಡಿದ್ರು, ಅದು ಹೆಂಗ್ ಮಾಡಿದ್ರು ಗೊತ್ತಿಲ್ಲ. ಒಟ್ಟಿನಲ್ಲಿ ಸುಪ್ರೀಂ ಕೋರ್ಟು ತಪರಾಕಿ ಕೊಟ್ಟಿದೆ.
15 ಗುಂಟೆ ಜಮೀನು ಒತ್ತುವರಿ ಆರೋಪ ಇವ್ರ ಮೇಲಿತ್ತು. 60 ವರ್ಷಗಳಿಂದ ಒತ್ತುವರಿ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಅಂದ್ರೆ ಪಾಪ ಅಲ್ಲಿ ಯಾವ ಜನರೇಷನ್ಗೆ ಸಿಗಬೇಕಿತ್ತು ಆ ಭೂಮಿ ಅವ್ರಿಗೆ ಸಿಗಲೇ ಇಲ್ಲ. ಈಗ ಹೋರಾಟ ಮಾಡಿದಂಥ ಮಹಿಳೆ ಜಕ್ಕವ್ವ ಅಂತ ಕಂಪ್ಲಿಯವರು, ವಿಕಲಚೇತನ ಮಹಿಳೆ, ನಮ್ಮ ಕುಟುಂಬದ ಜಮೀನಿದು, ಇಷ್ಟು ವರ್ಷಗಳ ಹಿಂದೆನೆ ಕಬಳಿಸಿದ್ದಾರೆ ಇವರು, ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೋರಾಟ ಮಾಡ್ತಾನೆ ಇದ್ದಾರೆ. ಈಗ ಅವ್ರಿಗೆ ನ್ಯಾಯ ಸಿಕ್ಕಿದೆ. ಈ ಕೂಡಲೇ ತಕ್ಷಣ ಇವರನ್ನ ಆ ಜಾಗದಿಂದ ಹೊರದಬ್ಬಿ, ಯಾರನ್ನ ಮಂತ್ರಿಗಳೇನು ತನ್ನದು ಅಂತ ಕ್ಲೇಮ್ ಮಾಡ್ತಿದ್ದಾರೆ ಅವ್ರಿಗೆ ಅದ್ರ ಮೇಲೆ ಹಕ್ಕಿಲ್ಲ, ಹೊರಗಾಕಿ ಅವರನ್ನ. H K Patil ವಿರುದ್ಧ ಕಾನೂನು ಸಮರವನ್ನ ಗೆದ್ದಿದ್ದಾರೆ ಮಹಿಳೆ. ಕಾನೂನು ಸಚಿವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪಾಪ ನಿರಂತರ ಹೋರಾಟ ಮಾಡ್ತಾ ಇದ್ರು, ನಮ್ಮ ಜಾಗವನ್ನ ನಮಗ್ ಕೊಡಿಸ್ಕೊಡಿ ಅಂತ. ಎಷ್ಟು ವರ್ಷಗಳ ಹೋರಾಟ ಇದು, 60 ವರ್ಷ ಅಂದ್ರೆ ಏನ್ ಕಥೆ ನೋಡಿ, ಒಂದು ಜನರೇಷನ್ ಜೀವನ ಮುಗಿದು ಹೋಗಿರುತ್ತೆ. ತನ್ನ ಭೂಮಿಯ ಹಕ್ಕನ್ನ ಎಚ್ ಕೆ ಪಾಟೀಲ್ರು ಕಸಿದುಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ರು. ತಾವೇ ಆಸ್ತಿಯ ಮಾಲೀಕರು ಅಂತ ಎಚ್ ಕೆ ಪಾಟೀಲ್ರು ವಾದ ಮಾಡಿದ್ರು. ಎಚ್ ಕೆ ಪಾಟೀಲ್ರ ವಾದಕ್ಕೆ ಸುಪ್ರೀಂ ಕೋರ್ಟು ಆಶ್ಚರ್ಯಚಕಿತ ಆಗತ್ತೆ. ಏನ್ರಿ ಇದು, ನೀವು ಬಾಡಿಗೆನೂ ಅಲ್ಲ ಉಪಬಾಡಿಗೆದಾರರು ಅನ್ನೋದಕ್ಕೆ ಸಾಕ್ಷಿ ಇದೆ, ಅವರ ಮಾಲೀಕತ್ವದ ಭೂಮಿ ಇದು, ಅದು ಹೆಂಗೆ ಕ್ಲೇಮ್ ಮಾಡಿದ್ರಿ ಅಂತ ತಪರಾಕಿ ಕೊಟ್ಟಿದೆ. ಕೂಡಲೇ ಆ ಜಾಗವನ್ನು ಬಿಟ್ಕೊಡಿ ಅಂತ ಜಕ್ಕವ್ವ ಪರ ವಕೀಲರಾದ DS Naidu, ಹಿರಿಯ ವಕೀಲರಾದ ಚಿನ್ಮಯ್ ದೇಶಪಾಂಡೆ ಅವರು, ಅಭಿಷೇಕ್ ಕಲ್ಲೇದವರೆಲ್ಲ ವಾದ ಮಂಡಿಸಿದ್ರು. ಅಂದ್ರೆ ಪಾಪ ಯಾರೋ ಈಕೆ ಪರವಾಗಿ ನಿಂತಿದ್ದಾರೆ. ಒಬ್ಬ ಮಹಿಳೆ, ದಿವ್ಯಾಂಗ ಮಹಿಳೆಗೆ ಸಹಕಾರ ಕೊಡೋದಕ್ಕೆ ಸುಮಾರು ಜನ ಕೈ ಜೋಡಿಸಿರಬಹುದು. ನಿರಂತರವಾಗಿ ಆಕೆ ಒಂಟಿಯಾಗಂತೂ ಹೋರಾಟ ಮಾಡೋಕ್ಕಾಗಲ್ಲ ಇಷ್ಟು ದೊಡ್ಡವ್ರ ವಿರುದ್ಧ. ಆದ್ರೆ ಈ ಕೇಸನ್ನ ಗೆದ್ದಿದ್ದಾರೆ ಈಗ ಕಾನೂನು ಸಚಿವರಿರು. ಕಾನೂನು ಸಚಿವರಿಗೆ ಸುಪ್ರೀಂ ಕೋರ್ಟು ಕಾನೂನು ಪಾಠ ಮಾಡಿದೆ, ತಕ್ಷಣ ಬಿಟ್ಟು ಕೊಡಿ, ನಿಮಗೆ ಏನ್ ಹೇಳ್ತಿದ್ದೀರಿ ನೀವು ಅಂತ ಆಶ್ಚರ್ಯ ವ್ಯಕ್ತಪಡಿಸಿ. ಸೊ ಈಗ ನ್ಯಾಯಮೂರ್ತಿ ಅಲೋಕ್ ಆರಾಧೆ ಅವರ ಒಳಗೊಂಡಂತ ಪೀಠ ಕೊಟ್ಟಿರುವ ಆದೇಶ ನಿಜಕ್ಕೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪೂರ್ಣ ವಿಶ್ವಾಸ ಇಡುವಂತೆ ಮಾಡ್ತಿದೆ. ಯಾಕಂದ್ರೆ ಕೋರ್ಟ್ ಹೋರಾಟ ಮಾಡುವಷ್ಟೊತ್ತಿಗೆ ಆ ವ್ಯಕ್ತಿ ಜೀವನ ಮುಗ್ದೋಗಿರುತ್ತೆ. ಅದು ನಮ್ಮ ಪಾಲಿಗೆ ಬಂದ್ರೂ ಕಡೆಗೆ ನಮಗ್ ಸಿಗಲ್ಲ, ನಮ್ಮ ಮಕ್ಕಳಿಗೆ ಅನ್ನೋ ಪರಿಸ್ಥಿತಿ ಬಹುತೇಕ ಕೇಸ್ಗಳಲ್ಲಿ. ಕಡೆಗೂ ದಿವ್ಯಾಂಗ ಮಹಿಳೆ ಇಷ್ಟು ನಿರಂತರ ಹೋರಾಟವನ್ನು ಜಕ್ಕವ್ವ ಅವರು ಗೆದ್ದಿದ್ದಾರೆ ದೊಡ್ಡವರ ವಿರುದ್ಧ ಅನ್ನೋದೇ ಆಶ್ಚರ್ಯ. ರಾಜ್ಯದ ಕಾನೂನು ಸಚಿವ H K Patil ರವ್ರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಇದು, ದೊಡ್ಡ ಮುಜುಗರ ಇದು. ನಿಮ್ಗೆ ಆಶ್ಚರ್ಯ ಆಗಬಹುದು, ಮೊದಲೊಂದ್ಸಲ ಸುಪ್ರೀಂ ಕೋರ್ಟ್ ಈ ಬಗ್ಗೆ 5 ಎಕರೆ ಕಂಪ್ಲೀಟ್ ಆಗಿರೋದು, ಬೇರೆ ಬೇರೆಯವರೆಲ್ಲ ಟೆಂಟ್ ಹಾಕೊಂಡಿರ್ತಾರೆ, ಮತ್ತೆ ಅಂಗಡಿ ಕೊಟ್ಟಿರ್ತಾರೆ, ಏನೇನಕ್ಕೋ ಉದ್ಯೋಗಕ್ಕೆ ಅಂತ ಕೊಟ್ಟಿರ್ತಾರೆ ಪಾಪ ಅವ್ರ ಬಾಡಿಗೆಗೆ. ಆ 5 ಎಕರೆ ಖಾಲಿ ಮಾಡ್ಬೇಕು ಅಂತ ಮೊದಲೇ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿರುತ್ತೆ. ಅದನ್ನು ಪ್ರಶ್ನೆ ಮಾಡಿ ಮತ್ತೆ ಕೋರ್ಟ್ಗೆ ಹೋಗ್ತಾರೆ. ಡಬಲ್ ಬೆಂಚ್ ತನಕ ಹೋಗಿದೆ ಅದು, ದ್ವಿಸದಸ್ಯ ಪೀಠದಿಂದ ಬಂದಿರೋ ಆರ್ಡ್ರು. ಅಂದ್ರೆ ಎಚ್ ಕೆ ಪಾಟೀಲ್ರ ಬಗ್ಗೆ ಆಶ್ಚರ್ಯ ಆಗತ್ತೆ. ಇಂತಿಂಥ ರಾಜಕಾರಣಿಗಳನ್ನ ನಂಬಿಕೊಂಡು ಜನ ಓಟ್ ಹಾಕ್ಬೇಕಲ್ಲ ಹೇಳಿ. ಈಗ ಇದು ಏನೋ ಒಂದು ಜಮೀನ್ ಸಮಸ್ಯೆ, ಮುಂಚೆಯಿಂದ ಉಳುಮೆ ಮಾಡ್ಕೊಂಡ್ ಬಂದಿರ್ತಾರೆ, ಈ ತರ ಕೆಲವು ಇಶ್ಯೂಸ್ ಬರುತ್ತೆ. ಹಂಗಲ್ಲ ಇದು. ಈಗ ಅಕ್ಕಪಕ್ಕದ ಜಮೀನು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಜಾಗ ಅವ್ರದ್ದು ಇವ್ರದ್ದು ಸಮಸ್ಯೆ ಬರುತ್ತೆ, ಅದಲ್ಲ ಇದು. ಇವರು ಬಂದಿರೋದು ಉಪಬಾಡಿಗೆಗೆ ಒಬ್ಬರಿಂದ ಬಾಡಿಗೆ ತಗೊಂಡು ಅವರಿಂದ ಬಾಡಿಗೆ, ನಾನು ಯಾಕೆ ರಿಪೀಟ್ ಮಾಡಿ ಹೇಳ್ತಿದ್ದೀನಿ ಅಂದ್ರೆ, ಈ ರೀತಿ ಇರೋದನ್ನ ಇಷ್ಟು ದೂರಕ್ಕೆ ತಗೊಂಡು ಬಂದಿದ್ದಾರಲ್ಲ ಮಿನಿಸ್ಟ್ರು ಅನ್ನೋದೇ ಆಶ್ಚರ್ಯ ಅಲ್ವಾ? ಅದಕ್ಕೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಇವರು ಉಪ ಬಾಡಿಗೆದಾರರು, ಆದ್ರೆ ಜಾಗನೇ ನಮ್ಮದು ಅಂತ ಕೂತು ಬಿಟ್ಟಿದ್ದಾರೆ. ಆಮೇಲೆ ಕೊನೆಗೂ ದ್ವಿಸದಸ್ಯ ಪೀಠ ಸಚಿವರಿಗೆ ತಪ್ಪರಾಕಿ ಕೊಟ್ಟು ಖಾಲಿ ಮಾಡಿಸ್ತಿದೆ ಈಗ ಜಾಗವನ್ನ ಅನ್ನೋದೇ ಒಂದು ಸಮಾಧಾನಕರವಾದಂಥ, ಜನಸಾಮಾನ್ಯರು ನಿಟ್ಟುಸಿರು ಬಿಡಬಹುದಾದಂಥ ತೀರ್ಪಾಗಿದೆ. ಇದು ಇಷ್ಟು ದೊಡ್ಡ ಮಿನಿಸ್ಟ್ರು ಇಷ್ಟು ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಬಂದಿರ್ತಾರೆ. ಎಲೆಕ್ಷನ್ ನಲ್ಲಿ ಡಿಕ್ಲೇರ್ ಮಾಡ್ಕೊಂಡಿರೋ ಯಾರ ಆಸ್ತಿನಾದ್ರೂ ನೋಡಿ, ಯಾವ MLA ಒಂದ್ ಎರಡು ಸಲ MLA ಆದ್ರೂ ಸಾಕು, ಅವ್ರ ಆಸ್ತಿ ಪಾಸ್ತಿ ಲೆಕ್ಕ ನೋಡಿ. ಅಂಥದ್ರಲ್ಲಿ ಇಷ್ಟು ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಬಂದಿರೋ ಕೋಟ್ಯಾಂತರ ರೂಪಾಯಿ ಲೆಕ್ಕಕ್ಕೆ ಇಲ್ದಿರೋ ರಾಜಕಾರಣಿಗಳಿಗೆ ಒಬ್ಬ ದಿವ್ಯಾಂಗ ಮಹಿಳೆಯ ಭೂಮಿಗೆ ಇಷ್ಟು ದೂರ ಸುಪ್ರೀಂ ಕೋರ್ಟ್ ತನಕ ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಾರಲ್ಲ, ಕಡೆ ಪಕ್ಷ ಒಂದು ಆತ್ಮಸಾಕ್ಷಿಯೂ ಇರಲ್ವಾ ಅನ್ನುವಂಥ ಪ್ರಶ್ನೆ ಏಳುತ್ತೆ ಇಲ್ಲಿ. ಈಗ ತೀವ್ರ ಮುಜುಗರ ಆಗಿದೆ. ಸುಪ್ರೀಂ ಕೋರ್ಟು ಆಕೆಗೆ, ದಿವ್ಯಾಂಗ ಮಹಿಳೆಗೆ ನ್ಯಾಯವನ್ನ ಒದಗಿಸಿ ಕೊಟ್ಟಿದೆ ಅನ್ನೋದೇ ಬಹಳ ಖುಷಿಯ ವಿಚಾರ ಇಲ್ಲಿ. ಕೈ ಸರ್ಕಾರಕ್ಕೆ ನಿಜಕ್ಕೂ ಇದು ಮುಜುಗರ ತಂದಿಟ್ಟಿದೆ. ಯಾಕಂದ್ರೆ ಸೀನಿಯರ್ ಮೋಸ್ಟ್ ಮಿನಿಸ್ಟರ್ ಒಬ್ರು ಈ ರೀತಿ ಮಾಡಿದ್ರ ಒಂದು ಬಡ ಕುಟುಂಬಕ್ಕೆ, ಬಡವರೋ ಶ್ರೀಮಂತರು ಅವ್ರ ಭೂಮಿ ಪಾಪ ಕಷ್ಟಪಟ್ಟುಕೊಂಡು ಇಷ್ಟು ದಿನ ಹೋರಾಟ ಮಾಡ್ಬೇಕಾಯ್ತಲ್ಲ, ಬಲಿಷ್ಠರ ವಿರುದ್ಧ ಈ ರೀತಿ ಸಮರ ಸಾರೋದು ಸುಲಭನ? ಅವ್ರಿಗೆ ಜೀವದ ಅಪಾಯದಲ್ಲೇ ಓಡಾಡ್ಕೊಂಡಿರ್ಬೇಕಾಗತ್ತೆ, ಅಷ್ಟು ಭಯ ಪಡ್ತಾರೆ, ಬರೋದೇ ಇಲ್ಲ ಮುಂದೆ ಯಾರು. ಸಾಮಾನ್ಯವಾಗಿ ದೊಡ್ಡವ್ರ ವಿರುದ್ಧ ಹೋರಾಟ ಮಾಡಕ್ ಯಾಕೆ ಬೇಕು, ಬಡವ ನೀನ್ ಮಡಗ್ದಂಗೆ ಇಡುವಂತ ಹೆಂಗೋ ಇದ್ದಷ್ಟ್ರಲ್ಲಿ ಬದುಕೋಣ ಅಂತ ಅಂದ್ಕೊಂಡ್ಬಿಡ್ತಾರೆ. ಇವ್ರ ಪಾಪ ಯಾರೋ ಧೈರ್ಯ ಮಾಡಿ HK ಪಾಟೀಲ್ರನ್ನ ಎದುರು ಹಾಕೊಂಡು ಸುಪ್ರೀಂ ಕೋರ್ಟ್ ತನಕ ಹೋಗಿ ಹೋರಾಟ ಮಾಡಿ ಗೆದ್ದಿದ್ದಾರೆ. ಈಗ ಅನಿವಾರ್ಯ ಆ ಜಾಗವನ್ನ HK ಪಾಟೀಲ್ರು ಬಿಟ್ಟು ಕೊಡ್ಲೇಬೇಕಾಗಿದೆ. 60 ವರ್ಷಗಳ ಸತತ ಹೋರಾಟ, 6 ದಶಕಗಳ ಹೋರಾಟ ಗೆದ್ದಿದೆ ಕಂಪ್ಲಿ ಕುಟುಂಬ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.